ಇಂದು ವಿಶ್ವ ರಕ್ತದಾನಿಗಳ ದಿನ, ವರ್ಲ್ಡ್ ಬ್ಲಡ್ ಡೋನರ್ ಡೇ. ಇದು ಪ್ರಾರಂಭವಾಗಿದ್ದು ಎರಡು ಸಾವಿರದ ನಾಲ್ಕರಲ್ಲಿ. ವಿಶ್ವ ಆರೋಗ್ಯ ಸಂಸ್ಥೆಯ ಜೊತೆಗೆ ನಾಲ್ಕು ಪ್ರಮುಖ ಅಂತಾರಾಷ್ಟ್ರೀಯ ಸಂಘಟನೆಗಳಾದ International Federation of Red Cross, Red Crescent Society, International Federation of Blood Donor Organisation ಮತ್ತು International Society of Blood Transfusion ಸೇರಿ ಹದಿನಾಲ್ಕನೇ ಜೂನ್ ಅನ್ನು ವಿಶ್ವ ರಕ್ತದಾನಿಗಳ ದಿನ ಎಂದು ಘೋಷಿಸಿದರು. ಈ ದಿನವನ್ನೇ ಆಯ್ಕೆ ಮಾಡಲು ಕಾರಣ ಕಾರ್ಲ್ ಲ್ಯಾಂಡ್ಸ್ಟೈನರ್, ಆಸ್ಟ್ರೇಲಿಯಾದ ಜೀವಶಾಸ್ತ್ರಜ್ಞರು. ಇವರು ವಿವಿಧ ಗುಂಪಿನ ರಕ್ತವನ್ನು ಒಬ್ಬರಿಂದ ಒಬ್ಬರಿಗೆ ನೀಡಬಹುದು ಎಂಬುದನ್ನು ಸಾವಿರದ ಒಂಬೈನೂರ ಒಂದರಲ್ಲಿ ಕಂಡುಹಿಡಿದವರು. ಹದಿನಾಲ್ಕನೇ ಜೂನ್ ಸಾವಿರದ ಎಂಟುನೂರ ಅರವತ್ತೆಂಟು ಇವರ ಹುಟ್ಟಿದ ದಿನ. ಆ ಕಾರಣಕ್ಕೆ ಇವರ ಗೌರವಾರ್ಥ ಹದಿನಾಲ್ಕನೇ ಜೂನನ್ನು ರಕ್ ವಿಶ್ವ ರಕ್ತದಾನಿಗಳ ದಿನ ಎಂದು ಆಚರಣೆ ಮಾಡುವುದನ್ನು ಪ್ರಾರಂಭಿಸಲಾಯಿತು. ಇದು ಆಚರಣೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಪ್ಪತ್ತು ವರ್ಷಗಳು ಸಂದಿದೆ. ಹಾಗಾಗಿ ಈ ವರ್ಷ ಇದರ ಆಶಯದ ಧ್ಯೇಯವಾಕ್ಯ twenty years of celebrating giving, thank you blood donor. ವಿಶ್ವದಲ್ಲಿ ಪ್ರತಿ ಎರಡು ಸೆಕೆಂಡ್ಗೆ ಒಬ್ಬರಿಗೆ ರಕ್ತ ಬೇಕಾಗಿದೆ. ಆದರೆ ಇರುವಷ್ಟು ಬೇಡಿಕೆಗೆ ಪೂರೈಕೆ ಬಹಳ ಕಡಿಮೆ. ಜನರು ರಕ್ತದಾನ ಮಾಡುವುದನ್ನು ಬೆಳೆಸಿಕೊಳ್ಳಲು ಅವರಿಗೆ ಅರಿವು ಮೂಡಿಸುವ ಸಲುವಾಗಿ ಈ ದಿನವನ್ನು ವಿಶ್ವ ರಕ್ತದಾನಿಗಳ ದಿನವೆಂದು ಆಚರಿಸಲಾಗುತ್ತದೆ. ಇಂದು ರಕ್ತ ಸಂಬಂಧಿ ಅಂಗವಿಕಲತೆಗಳಾದ ಥೆಲಸೇಮಿಯಾ, ಸಿಕಲ್ ಸೆಲ್ ಅನೀಮಿಯಾ ಹಾಗೂ ಹಿಮೋಫಿಲಿಯಾದಂತಹ ಅಂಗವಿಕಲತೆಯನ್ನು ಹೊಂದಿದ ವಿ ಅಂಗವಿಕಲರಿಗೆ, ಅದರಲ್ಲೂ ಥೆಲಸೇಮಿಯಾ ಅಂಗವಿಕಲರಿಗೆ ತೀವ್ರತೆಯ ಆಧಾರದ ಮೇಲೆ ಲೀಟರ್ಗಟ್ಟಲೆ ರಕ್ತ ತಿಂಗಳ ಲೆಕ್ಕದಲ್ಲಿ ಬೇಕಾಗಿದೆ. ಇವರಿಗೆ ಸೂಕ್ತ ಸಮಯದಲ್ಲಿ ರಕ್ತ ದೊರಕದೇ ಹೋದರೆ ಸಾವನ್ನಪ್ಪುವ ಹಂತ ತಲುಪಬೇಕಾಗುತ್ತದೆ. ಹಾಗಾಗಿ ರಕ್ತದಾನ ಹಲವಾರು ಜೀವಿಗಳ ಉಳಿವಿಗೆ ವರದಾನವಾಗಿದೆ. ಬನ್ನಿ, ರಕ್ತವನ್ನು ದಾನ ಮಾಡುವ ಅಭ್ಯಾಸ ಸಮಾಜದಲ್ಲಿ ಬೆಳೆಸೋಣ. ಧನ್ಯವಾದಗಳು.